ನೋಡಿ ನೋಡಿ ನೋಡಿ.
ಒಂದು ಶಾಲೆ ಇದೆ, ದಯವಿಟ್ಟು ಏನಾದ್ರು ಮಾಡಿ ಸರ್ ಅಂತ ಹೇಳಿದ್ರು. ಬೇರೆಯವರಾದ್ರೆ ಒಂದೆರಡು ದಿನ ಟೈಮ್ ಕೊಡಪ್ಪ, ನೋಡೋಣ, ಅಲ್ಲಿ ಯಾರು MLA ಇದ್ದಾರೆ, ಯಾರು ಲೀಡರ್ ಇದ್ದಾರೆ, ನಾನು ಫೋನ್ ಮಾಡ್ತೀನಿ, ಮಾತಾಡ್ತೀನಿ. ಏನು ಇಲ್ಲ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರು ಅಂತ ನನ್ಗೆ ಗೊತ್ತಿಲ್ಲ. ಆದ್ರೂ ನಿನ್ನೆ ಸಂಜೆ 6 ಗಂಟೆಯಿಂದ ಇವತ್ತು ಇಲ್ಲಿವರೆಗೂ ಇಷ್ಟು ಒಂದು ಐಟಮ್ ನಿಮ್ಗೆ ಕೊಡಿಸಿದ್ದಾರೆ ಅಂದ್ರೆ ಅವರು ಒಂದು ಮಾನವೀಯತೆ ದೃಷ್ಟಿಯಿಂದ ಕೊಡಿಸಿದ್ದಾರೆ, ಇನ್ನೊಂದು ಮತ್ತೊಂದು ಅಂತ ಕೊಡಿಸಿಲ್ಲ. ಸರ್ ಹೇಳೋ ತರ ಬನ್ನೂರು ಇರೋದಲ್ಲಿ ನಾವಿರೋದಿಲ್ಲಿ. ಇವತ್ತು ನಮ್ಮ ಸ್ಥಳೀಯರು ಯಾರು 10 ರೂಪಾಯಿ ಒಂದು ಪೆನ್ ಕೊಡ್ಸಲ್ಲ ಕೇಳಿದ್ರೆ ಅಲ್ವಾ? ಇವತ್ತು ಅವ್ರು ಸರ್ ನಮ್ಮ ಶಾಲೆಗೆ ಬಂದು ಕೊಟ್ಟಿದ್ದಾರೆ. ಸೊ ನೀವೆಲ್ಲರೂ ಅವ್ರ ಮರ್ಯಾದೆ ಉಳಿಸ್ಬೇಕಷ್ಟೇ. ಉಳಿಸ್ತೀರಾ? ದರ್ಶನ್ ಅಭಿಮಾನಿಗಳಾಗಿದ್ರೆ ನೀವೆಲ್ಲ ಖಂಡಿತವಾಗ್ಲೂ ಡಿ ಬಾಸ್ ಅನ್ನೋ ಅಭಿಮಾನ ಇದ್ರೆ ಇವತ್ತು ಈಗ ಹೇಳ್ತಾ ಇದ್ದೀನಿ, ಈ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಜಿಲ್ಲೆ ಮೊದಲನೇ ಸ್ಥಾನ ಬರೋ ತರ ಫಸ್ಟ್ ಟೈಮ್ ಬರ್ಬೇಕು ನೀವು. ಖಂಡಿತ ಬರ್ಲೇಬೇಕು. ನಮ್ಮ ಖರ್ಚಲ್ಲಿ ಏನೇನು ನಾನು ಜವಾಬ್ದಾರಿ ನಾನು.
ಪ್ರಥಮವಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ದರ್ಶನ್ ಅವರಿಗೆ ಅವರ ಹುಟ್ಟುಹಬ್ಬಕ್ಕೆ ಪೂರಕವಾಗಿ ದೇವರು
ಝಹೀರ್ ಕೂಗ್ತಾನೆ ನೋಡು. ಝಹೀರ್.
ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಒಬ್ಬ ನಾಯಕ ನಟನಾಗಿ ಹೊರಹೊಮ್ಮಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ನಮ್ಮೆಲ್ಲರ ಅಭಿನಂದನೆಗಳನ್ನು ಹುಟ್ಟುಹಬ್ಬದ ಸಮಾರಂಭದಲ್ಲಿ ಅವರಿಗೆ ತಲುಪಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಈ ವಿಡಿಯೋ ನೋಡಿದ ತಕ್ಷಣ ತುಂಬ ಜನಕ್ಕೆ ಗೊತ್ತಾಗಿರತ್ತೆ ಆಯಿತಾ, ದರ್ಶನ್ ಅವರ ಬರ್ಡೇ ಹೆಸರಲ್ಲಿ ಇಂತಹ ಒಂದು ಒಳ್ಳೆಯ ಕೆಲಸಗಳು ನಡೀತಾ ಇರೋದು ನಿಜವಾಗ್ಲೂ ಖುಷಿ ಕೊಡುವಂಥ ಕೆಲಸ. ಅದರಲ್ಲೂ ಅವರ ಆಪ್ತರು, ಅವರ ಅಭಿಮಾನಿಗಳು, ಅವರನ್ನು ಹಾರೈಸೋರು, ಅವರ ಹಿತೈಷಿಗಳು ಈ ರೀತಿ ಕೆಲಸ ಮಾಡೋದು ನಿಜವಾಗ್ಲೂ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಡೊನೇಟ್ ಮಾಡಿದ್ರಲ್ಲ, ಅವ್ರ ಹೆಸರು ಬಂದು ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಅಂತ, ಮೈಸೂರವರು. ಆದರೂ ಕೂಡ ಬೆಂಗಳೂರವ್ರು ಯಾರೋ ಏನೋ ಒಂದು ಸಹಾಯ ಕೇಳಿದ್ರು ಅಂತ ಹೇಳಿ ದರ್ಶನ್ ಅವರ ಬರ್ಡೇ ಪ್ರಯುಕ್ತ ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ಸುಮಾರು 200 ವಿದ್ಯಾರ್ಥಿಗಳಿಗೆ ದರ್ಶನ್ ಅವರ ಹೆಸರಲ್ಲಿ ಪರೀಕ್ಷೆ ಪ್ಯಾಡ್ ಇರ್ಬೋದು, ಜಾಮಿಟ್ರಿ ಇರ್ಬೋದು, ಈ ರೀತಿ ಸರ್ಕಾರಿ ಶಾಲೆಗೆ ಬೇಕಾದಂತಹ ಸಾಮಗ್ರಿಗಳನ್ನು ಒದಗಿಸಿರುವುದು ಇತರರಿಗೆ ಮಾದರಿ ಅಂತ ಹೇಳ್ಬೋದು. ಇವ್ರ ಕೆಲಸ ನಿಮಗೂ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಕಾಮೆಂಟ್ ಮಾಡಿ. Thank you, love you all, bye, take care.